Hi, welcome to my channel. ನಿಮ್ಮ ಜೀವನದಲ್ಲಿ ಯಾವುದೇ ಕೆಲಸಗಳು ಆಗುತ್ತಿಲ್ಲ, ಯಾವುದೇ ಕೆಲಸ ಪ್ರಾರಂಭಿಸಿದರೂ ತುಂಬ ಅಡೆತಡೆಗಳು ಬರುತ್ತಿರುತ್ತೆ. ಹಾಗಾಗಿ ಈ ಅಡೆತಡೆಗಳ ನಿವಾರಣೆಗಾಗಿ ಆಂಜನೇಯನ ಪಾದದಲ್ಲಿರುವ ಈ 2 ವಸ್ತುಗಳನ್ನು ತೆಗೆದುಕೊಂಡು ನಿಮ್ಮ ಬಳಿ ಇಟ್ಟುಕೊಂಡರೆ ಯಾವುದೇ ಅಡೆತಡೆಗಳು ಬರುವುದಿಲ್ಲ, ಯಶಸ್ಸು ನಿಮಗೆ ಲಭಿಸುತ್ತದೆ. ಹಾಗಿದ್ದರೆ ಆ 2 ವಸ್ತುಗಳು ಯಾವುದೆಂದು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ನಾವು ಮಾಡುವ ಯಾವುದೇ ಕೆಲಸದಲ್ಲಿ ಯಶಸ್ವಿಯಾಗಬೇಕಾದರೆ ಮೊದಲು ನಮಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು, ನಮ್ಮ ಕೆಲಸದಲ್ಲಿ ನಮಗೆ ವಿಶ್ವಾಸವಿರಬೇಕು. ಜೀವನದಲ್ಲಿ ಎಷ್ಟೋ ಜನ ಪೈಪೋಟಿಗೆ ಬಂದರೂ ಸುಪ್ತ ಮನಸ್ಸಿನಲ್ಲಿ ಅವರ ವಿರುದ್ಧ ಹೋರಾಡಿ ಗೆಲ್ಲಬೇಕು. ಹಾಗಾದಾಗ ಮಾತ್ರ ನಾವು ಕೈಗೆ ತೆಗೆದುಕೊಂಡ ಕೆಲಸ ಯಶಸ್ವಿಯಾಗುತ್ತದೆ. ಒಂದು ವಿಷಯವನ್ನು ಪ್ರಾರಂಭಿಸುವಾಗ ನಾವು ಅದನ್ನು ಮಾಡಬಹುದೇ ಅಥವಾ ಇಲ್ಲವೇ ಎಂಬುದು, ಯಾವುದನ್ನಾದರೂ ಶುರು ಮಾಡಬೇಕೋ ಬೇಡವೋ ಎಂಬ ಮಾನಸಿಕ ಗೊಂದಲದಿಂದ ಆರಂಭಿಸಲು ಹಿಂದೇಟು ಹಾಕಿದರೆ ಆ ಪ್ರಯತ್ನ ಖಂಡಿತ ಯಶಸ್ಸನ್ನು ನೀಡುವುದಿಲ್ಲ. ಆದ್ದರಿಂದ ನಂಬಿಕೆಯಿಂದ ಈ ಕೆಲಸವನ್ನು ಕೈಗೆತ್ತಿಕೊಳ್ಳಿ. ಆ ಪ್ರಯತ್ನದಲ್ಲಿ ನೀವು ಖಂಡಿತ ಯಶಸ್ವಿಯಾಗುತ್ತೀರಿ. ನಂಬಿಕೆಯೊಂದಿಗೆ ಸೇರಿಕೊಂಡು ನೀವು ಪ್ರಯತ್ನ ಮಾಡಿದರೆ ನಿಮಗೆ ಎಷ್ಟೇ ದೊಡ್ಡ ಸಮಸ್ಯೆಯಾಗಿದ್ದರೂ ನೀವು ಮಾಡುವ ಯಾವುದೇ ಕೆಲಸದಲ್ಲಿ ಯಶಸ್ಸು ಕಾಣುವಿರಿ. ವೈಫಲ್ಯದಿಂದ ಚೇತರಿಸಿಕೊಳ್ಳಲು ಕೆಲವೊಂದು ಪರಿಹಾರಗಳು ಕೂಡ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಗಳಿಸುವುದಕ್ಕೆ ಆಂಜನೇಯನನ್ನು ಆರಾಧನೆ ಮಾಡಿ. ಈ ಯಶಸ್ಸಿಗೆ ಬೇಕಾಗಿರುವಂತಹ 2 ವಸ್ತುಗಳು ಯಾವುದೆಂದರೆ, ಮೊದಲಿಗೆ ವೀಳ್ಯದೆಲೆ ಕತ್ತರಿಸಿದ ಬೇರು, ಅಂದರೆ ವೀಳ್ಯದೆಲೆಯ ಬೇರು ಸ್ವಲ್ಪ. ಈ ಪರಿಹಾರಕ್ಕಾಗಿ ನಿಮಗೆ ಈ 2 ಪದಾರ್ಥಗಳು ಬೇಕಾಗುತ್ತೆ. ಆ 2 ಪದಾರ್ಥಗಳು ಯಾವುದೆಂದರೆ ವೀಳ್ಯದೆಲೆಯ ಬೇರು ಹಾಗೆ ವೀಳ್ಯದೆಲೆ. ಈ 2 ವಸ್ತುಗಳು ನಿಮಗೆ ಬೇಕಾಗುತ್ತೆ. ವೀಳ್ಯದೆಲೆ ಸ್ವಚ್ಛವಾಗಿರಬೇಕು, ಮಧ್ಯದಲ್ಲಿ ರಂಧ್ರಗಳು, ಕೀಟಗಳ ಕಡಿತ ಅಥವಾ ಅಂತಹ ಯಾವುದೂ ಇರಬಾರದು. ಸ್ವಚ್ಛವಾದ ವೀಳ್ಯದೆಲೆಯ ಮಧ್ಯದಲ್ಲಿ ನೀವು ವೀಳ್ಯದೆಲೆಯನ್ನು ಮಡಚಿ ಸುತ್ತಿಕೊಳ್ಳಿ. ಅಂದರೆ ಈ ಬೇರನ್ನು ಮಧ್ಯದಲ್ಲಿ ಇಟ್ಟು ವೀಳ್ಯದೆಲೆಯನ್ನು ಮಡಚಿ ಸುತ್ತಿಕೊಳ್ಳಿ ಮತ್ತು ಸಣ್ಣ ಹಳದಿ ದಾರದಿಂದ ಕಟ್ಟಿಕೊಳ್ಳಿ. ಇದನ್ನು ಮನೆಯಲ್ಲಿಯೇ ತಯಾರಿಸಿ. ನಿಮ್ಮ ಮನೆಯ ಹತ್ತಿರ ಹನುಮಂತನ ಸನ್ನಿಧಾನ ಇದೆಯೇ ನೋಡಿ. ಈ ವೀಳ್ಯದೆಲೆಯನ್ನು ತೆಗೆದುಕೊಂಡು ಹನುಮಂತನ ಪಾದದಲ್ಲಿ ಇಟ್ಟು ಮನ ಪರಿವರ್ತನೆಗಾಗಿ ಪ್ರಾರ್ಥಿಸಿ. ಅಂದರೆ ನಾನು ಇಂದು ನನ್ನ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಬಯಸುತ್ತೇನೆ, ಯಾವುದೇ ಅಡಚಣೆ ಇರಬಾರದು, ನನ್ನ ಮನಸ್ಸು ದುರ್ಬಲವಾಗಬಾರದು. ಆಂಜನೇಯನನ್ನು ಪ್ರಾರ್ಥಿಸಿ ಯಾವುದೇ ಸಮಸ್ಯೆಯ ವಿರುದ್ಧ ಹೋರಾಡುವ ಶಕ್ತಿಯನ್ನು ನನಗೆ ನೀಡು. ಆಂಜನೇಯನ ಶಕ್ತಿ ನಮಗೆಲ್ಲರಿಗೂ ಗೊತ್ತೇ ಇದೆ, ಖಂಡಿತ ನಮಗೆ ಯಶಸ್ಸನ್ನು ಅನುಗ್ರಹಿಸುತ್ತಾನೆ.
ಆಂಜನೇಯನು ಧೈರ್ಯವನ್ನು ಕೊಡುವನು. ಆಂಜನೇಯನ ಪಾದಕ್ಕೆ ಹಾಕಿರುವ ವೀಳ್ಯದೆಲೆಯನ್ನು ತೆಗೆದುಕೊಂಡು ಜೇಬಿನಲ್ಲಿ ಇಟ್ಟುಕೊಳ್ಳಿ. ಇಲ್ಲದಿದ್ದರೆ ನೀವು ಅದನ್ನು ನಿಮ್ಮ ಪರ್ಸ್ನಲ್ಲಿಯೂ ಸುರಕ್ಷಿತವಾಗಿ ಇಟ್ಟುಕೊಳ್ಳಬಹುದು. ನಂತರ ನಿಮ್ಮ ಪ್ರಯತ್ನಗಳನ್ನು ಮುಂದುವರಿಸಿ. ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಈ ಪರಿಹಾರವನ್ನು ಮಾಡಬಹುದು. ನೀವು ಪ್ರಮುಖ ಕೆಲಸಕ್ಕಾಗಿ ಅಥವಾ ಸಂದರ್ಶನಕ್ಕೆ ಹೋಗುತ್ತಿರುವಿರಿ ಅಥವಾ ನೀವು ದೊಡ್ಡ ವ್ಯಾಪಾರ ಮಾಡಬೇಕು ಅಥವಾ ಅದರಿಂದ ಏನಾದರೂ ಅನುಕೂಲ ಪಡೆಯಬೇಕು, ಯಾರ ಜೊತೆನಾದರೂ ಮಾತನಾಡಬೇಕು ಎಂದರೆ ಖಂಡಿತವಾಗಿಯೂ ಇದನ್ನು ನೀವು ಜೋಬಿನಲ್ಲಿ ಇಟ್ಟುಕೊಳ್ಳಿ ಅಥವಾ ನಿಮ್ಮ ಪರ್ಸಿನಲ್ಲಿ ಇಟ್ಟುಕೊಳ್ಳಿ. ಖಂಡಿತ ಈ ಪರಿಹಾರ ಮಾಡಿದರೆ ನಿಮಗೆ ಯಶಸ್ಸು ಲಭಿಸುತ್ತದೆ. ಜೊತೆಗೆ ಮದುವೆ ಆಗದೇ ಇರುವ ಹುಡುಗಿ ಅಥವಾ ಹುಡುಗ ಇರಬಹುದು, ಎಷ್ಟೇ ಹೆಣ್ಣುಗಳನ್ನು ನೋಡಿದರೂ ಕೂಡ ನಿಮಗೆ ಮದುವೆನೇ ಸೆಟ್ಟಾಗಿಲ್ಲವೆಂದರೆ ಈ ಪ್ರಯತ್ನವನ್ನು ನೀವು ಮಾಡಿ. ಈ ಎರಡೂ ವಸ್ತುಗಳನ್ನು ಜೇಬಿನಲ್ಲಿ ಇಟ್ಟುಕೊಂಡು ಮದುಮಗನನ್ನು ಅಥವಾ ಮದುಮಗಳನ್ನು ನೋಡಲು ಹೋಗಬಹುದು. ಈ ರೀತಿಯಾಗಿ ನಿಮಗೆ ಯಾವುದೇ ಅಡೆತಡೆಗಳು ಇದ್ದಲ್ಲಿ ಈ ವಿಷಯವನ್ನು ಯಶಸ್ವಿಯಾಗಲು ಪ್ರಯತ್ನಿಸಿ. ನ್ಯಾಯಾಲಯದ ಪ್ರಕರಣಗಳು ಎಳೆಯುತ್ತಿವೆ. ಒಮ್ಮೆ ನೀವು ನ್ಯಾಯಾಲಯಕ್ಕೆ ಹೋದರೆ ಈ 2 ವಸ್ತುಗಳನ್ನು ಹನುಮಂತನ ಪಾದದಲ್ಲಿ ಇರಿಸಿ ಮತ್ತು ನಿಮ್ಮೊಂದಿಗೆ ತೆಗೆದುಕೊಳ್ಳಿ. ಜೊತೆಗೆ ನಿಮಗೆ ಏನಾದರೂ ಶತ್ರುಗಳಿದ್ದರೆ ಅಥವಾ ಇನ್ನೂ ಏನಾದರೂ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದ್ದರೆ ಅದು ಕೂಡ ನೀವು ಜೇಬಿನಲ್ಲಿ ಇಟ್ಟುಕೊಂಡು ಹನುಮಂತನ ಪಾದದಡಿ ಇದನ್ನು ಇರಿಸಿ ನಿಮ್ಮ ಜೇಬಿನಲ್ಲಿ ಇಟ್ಟುಕೊಂಡರೆ ಆರೋಗ್ಯ ಸಮಸ್ಯೆಯೂ ಕೂಡ ಕಡಿಮೆಯಾಗುತ್ತೆ. ನ್ಯಾಯಾಲಯದ ಪ್ರಕರಣವು ಅಂತ್ಯನೇ ಗೊಳ್ಳಲ್ಲ ಅನ್ನೋ ಸಮಯದಲ್ಲಿ ಕೂಡ ಹಲವು ವರ್ಷಗಳ ಸಮಸ್ಯೆ ಒಂದೇ ದಿನದಲ್ಲಿ ಕೂಡ ನಿಮಗೆ ಬಗೆಹರಿಬಹುದು. ನಾವು ದೀರ್ಘಕಾಲ ಮಗುವನ್ನು ಹೊಂದಲು ಆಸ್ಪತ್ರೆಗೆ ಹೋಗುತ್ತಿದ್ದೇವೆ. ಮಕ್ಕಳ ವರವನ್ನು ಪಡೆಯಲು ನೀವು ಈ ಪರಿಹಾರವನ್ನು ಮಾಡಬಹುದು. ದೀರ್ಘಕಾಲದ ಕಾಯಿಲೆಗಳನ್ನು ಗುಣಪಡಿಸಲು ಈ ಪರಿಹಾರವನ್ನು ಸಹ ಬಳಸಬಹುದು. ಪ್ರತಿದಿನ ಈ ಪರಿಹಾರವನ್ನು ಮಾಡುವುದು ಅನಿವಾರ್ಯವಲ್ಲ, ಅಗತ್ಯವಿದ್ದಾಗ ಮಾತ್ರ ಮಾಡಿ. ಕೊನೆಗೆ ಇದನ್ನು ನೀವು ಸಂಜೆ ಮನೆಗೆ ಹಿಂದಿರುಗಿದಾಗ, ಅಂದರೆ ಎಲ್ಲ ಕೆಲಸಗಳನ್ನು ಮುಗಿಸಿ ಜೇಬಿನಲ್ಲಿ ಇಟ್ಟುಕೊಂಡಿರುವ ವೀಳ್ಯದೆಲೆ ಅಥವಾ ಪರ್ಸಿನಲ್ಲಿ ಇಟ್ಟುಕೊಂಡಿರುವ ವೀಳ್ಯದೆಲೆಯನ್ನು ಸಂಜೆ ನೀವು ಮನೆಗೆ ಹಿಂದಿರುಗಿದಾಗ ನೀವು ತೆಗೆದುಕೊಂಡು ಹೋಗಿರುವ ವೀಳ್ಯದೆಲೆಯನ್ನು ನಿಮ್ಮ ಮನೆಯ ಮುಂದೆ ಇರುವ ಗಿಡದ ಕೆಳಗೆ ಹಿಡಿ. ಈ ರೀತಿಯಾಗಿ ನೀವು ಮಾಡುವುದರಿಂದ ನಿಮಗೆ ಜೀವನದಲ್ಲಿ ಯಾವುದೇ ರೀತಿಯಾದ ಅಡೆತಡೆಗಳು ಬರುವುದಿಲ್ಲ, ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ಹಾಗಾಗಿ ನ್ಯಾಯಾಲಯದ ವಿಷಯ ಇರ್ಬೋದು, ಮದುವೆ ವಿಷಯ ಇರ್ಬೋದು, ಮಕ್ಕಳ ವಿಷಯ ಇರ್ಬೋದು, ಜೀವನದಲ್ಲಿ ವ್ಯಾಪಾರ ವ್ಯವಹಾರ ಎಂತಹ ಸಮಸ್ಯೆಗಳಿದ್ದರೂ ಕೂಡ ಈ 2 ವಸ್ತುಗಳನ್ನು ನಿಮ್ಮ ಜೊತೆ ಇಟ್ಟುಕೊಂಡರೆ, ಅದರಲ್ಲೂ ಆಂಜನೇಯನ ಪಾದದ ಕೆಳಗೆ ಇಟ್ಟು ನೀವು ಇಟ್ಟುಕೊಂಡರೆ ನಿಮಗೆ ಎಲ್ಲ ಕೆಲಸದಲ್ಲೂ ಯಶಸ್ಸನ್ನು ಕಾಣುತ್ತೀರಿ. ಹಾಗಾಗಿ ಆಂಜನೇಯನನ್ನು ಆರಾಧಿಸಿ ಯಶಸ್ಸನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.